ನನ್ನ ಅಂದ ಇಟ್ಕೊಂಡು ಅವ್ರನ್ನೆಲ್ಲ ಗುರಿ ಮಾಡ್ಕೊಂಡು ಹೇಳ್ತಾ ಇರೋದು.
ಅಂದರೆ ಇವೆಲ್ಲ ಇದು ಆಕ್ಟಿವಿಟೀಸ್ ನಡೀತಾ ಇದೆಯಲ್ಲ ಮಾಲೂರಲ್ಲಿ, ಅದಕ್ಕೆ ಯಾವ ರೀತಿ ಕೇಳಬೇಕು, ಯಾವ ರೀತಿ ಅದನ್ನು ಸುಧಾರಣೆ ಮಾಡಬೇಕು ಅಂತ ಬರೀ ಮಾಲೂರು ತಾಲೂಕು ನಾನು ಹೇಳ್ತಾ ಕೇಳ್ತಾ ಇದ್ದೀನಿ.
ತಾಲೂಕ್ದು ಹೇಳ್ತಾ ಇರೋದು. ನಮಗೆ ಭ್ರಷ್ಟಾಚಾರದ ವಿರುದ್ಧ ಕೊಡಕ್ ಒಂದು ಡಿಪಾರ್ಟ್ಮೆಂಟ್ ಇಲ್ಲ. ಕೋರ್ಟ್ಗೆ ಹೋದ್ರೆ ಹತ್ತಿಪ್ಪತ್ತು ವರ್ಷ ಆಗುತ್ತೆ ಅಂತ ಅವ್ರಿಗೂ ಗೊತ್ತಿದೆ. ಭ್ರಷ್ಟಾಚಾರ ಮಾಡೋರ್ಗೆ ಮ್ಯಾನೇಜ್ ಮಾಡ್ತಾರೆ, ಕೋರ್ಟ್ಗೆ ತಪ್ಪು ಮಾಹಿತಿಗಳು ಕೊಡ್ತಾರೆ. ಮೂವತ್ತೇಳು ಎಕರೆ ಕಾಡನ್ನ ಒಡೆದು ತಿಂದವ್ರಿಲ್ಲೇ
ಹ್ಞೂ
ಇವತ್ತುವರೆಗೂ ಯಾವುದೇ ಎಲ್ಲ ನಾವು ಕೋರ್ಟ್ಗೆ ಹಾಕಿದ್ವಿ. ಇನ್ನು ಎನ್ ಜಿ ಟಿ ಒಂದು ಉಳಿದಿದೆ, ಡಿ ಸಿಗಳ ಗಮನಕ್ಕೆ ತಂದ್ವಿ, ಸರ್ಕಾರ ಗಮನಕ್ಕೆ ತಂದ್ವಿ, ಹೇಳಿದ್ದ ಹ್ಞೂ ಅಂತಾರೆ, ತಳ್ತಾರೆ. ಎಲ್ಲ ಇನ್ವಾಲ್ವ್ ಆಗ್ಬಿಟ್ಟಾರೆ ಪೂರ್ತಿ. Police department, revenue department, forest department, R D P R. ಮೂವತ್ತೇಳು ಎಕರೆ ಎಲ್ಲ ಸೇರಿ ಕಬಳಿಸಿ ನುಂಗಾಕಿದ್ದಾರೆ. ಡೆಲ್ಲಿಯವ್ರಿಗೆ, ಕೇರಳದವ್ರಿಗೆ, ಆಂಧ್ರದವ್ರಿಗೆ ಮಾರಿರೋದು.
ಹ್ಞೂ
ಕರೆಕ್ಟ್ ಅಣ್ಣ? ಇಲ್ಲವ್ರಿಗಲ್ಲ. ಇಲ್ಲಿ ಮುನ್ಶಾಮಗೌಡಣ್ಣ, ಕದ್ರಿ ನಾಯಕ್ ಅವರು, ಚಲಪತಿ ಅವರು ತಿಂದಿದ್ರೆ ನಮ್ಮವ್ರು ಯಾರೋ ಒಬ್ರು ತಿಂದ್ರು ಅಂತ ಸುಮ್ಮನೆ ಆಗ್ಬಿಡ್ತಾ ಇದ್ವಿ.
ಹೊರದೇಶಗಳವ್ರಿಗೆ ಹೊರಟೋಯ್ತು.
ಡೆಲ್ಲಿ,
ಹ್ಞೂ ಬೇರೆ ರಾಜ್ಯಗಳು.
ಕೇರಳ, ಹ್ಞೂ ಎಲ್ಲ ಅವರೇ ಇರೋದು.
ಹ್ಞೂ
ದುಡ್ಡು ಜಾಸ್ತಿ ಕೊಡ್ತಾರೆ ಅವರು, ಅವರಿಂದ ತೊಂದರೆ ಇಲ್ಲ. ನಮ್ಮವ್ರು ಬೆಳ್ಕೊಂಡ್ರೆ ಮುನ್ಶಾಮಗೌಡಣ್ಣ ಕ್ರಷರಾಗಿ ಬೆಳೆದ್ಬಿಟ್ರೆ ನಾಳೆ ತೊಡೆ ತಡ್ತದೆ ರಾಜಕೀಯವಾಗಿ. ಅದಕ್ಕೆ ಮುನ್ಶಾಮಗೌಡಣ್ಣ ಕ್ರಷರೇ ಆಗ್ಬಾರ್ದು. ಡೆಲ್ಲಿ ಅವನಿಗಾದ್ರೆ ಬರಲ್ಲ ಅಲ್ಲಣ್ಣ? ನೀನಾಗಿದ್ರೆ ಒಂದ್ ಎರಡು ಪಂಚಾಯತಿ ಗಿಡ ದುಡ್ಡದೆ ಅಂತ. ಅದಕ್ಕೆ ನಮ್ಮವ್ರುಗಳನ್ನ ಮೂವತ್ತೆರಡು ಕ್ರಷರ್ ಇದೆ ಅಂತ ಹೇಳಿದ್ದಾರೆ ಕೆ ಡಿ ಪಿ ಮೀಟಿಂಗಲ್ಲಿ.
ಹ್ಞೂ
ಊರುಗಳಲ್ಲಿ ನಮ್ಮನ್ನು ಬಿಡಲ್ಲ, ಇನ್ನು ಮತ್ತೆ ಕೊಡಬೇಡಿ ಅಂತ ಅವ್ರು ಹೇಳ್ತಾ ಇರೋದು. ಜನ ಹೇಳ್ತಾ ಇರೋದು ವಾಪಸ್ ಕೊಡಬೇಡಿ ಅಂತಲ್ಲ, ಈ ಮೂವತ್ತೆರಡು ನಿಲ್ಲಿ ಅಂತ ಹೇಳ್ತಾ ಇರೋದು ಜನ. ರೈತರ ಆರಂಭ ಮಾಡಕ್ಕಾಗ್ತಾ ಇಲ್ಲ. ರೈತರ ಬಾಳು, ಕೆರೆಗಳಲ್ಲಿ ನೀರ್ ಬರ್ತದಲ್ಲ, ಇದು ತೀರಾ ಸೂಕ್ಷ್ಮ ಹೇಳ್ರಿ, ಧೂಳು ನಿಂತ್ಕೊಂಡ್ಬಿಡ್ತದೆ ಒಂದ್ ಇಂಚು ಆ ಕೆರೆಗಳಲ್ಲೆಲ್ಲ ಕ್ರಷರ್ದು ಧೂಳು ಅದು ಲೇಯರ್ ತರ ಫಾರ್ಮ್ ಆಗ್ಬಿಡ್ತದೆ.
ಓಡಾಡಕ್ಕಾಗ್ತಾ ಇಲ್ಲ.
ಆ ದನಕರುಗಳ ಕುಡಿದ್ರೆ ಲಂಗ್ಸ್ ಬ್ಲಾಕ್ ಆಗಿ ಏಳಿಗೆನೂ ಇರಲ್ಲ, ಹಾಲು ಕೊಡಲ್ಲ, ಕೆಲವು ಸೊತ್ತು ಹೋಗ್ತದೆ. ಇದು ಯಾರಿಗೆ? ನನಗೊಬ್ಬನಿಗೆ ಲಾಭ. ಕೇರಳದವನು, ಡೆಲ್ಲಿಯವನು, ಆಂಧ್ರದವನು ತಿನ್ನೋದಕ್ಕೆ ನಮ್ಮ ರೈತರ ಒಂದು ಬಾಳನ್ನ ಹಾಳು ಮಾಡೋದು. ಇದು ಅಧಿಕಾರಿಗಳಿಗೆ ನೋಡ್ಬೇಕಲ್ಲ, ಲಿಮಿಟೆಡ್ ಆಗಿ ಕೊಡ್ಬೇಕು.
ಹ್ಞೂ
ಒಂದು ಏರಿಯಲ್ಲಿ ಎಷ್ಟು ಬೇಕು ಲೋಕಲ್ಸ್ಗೆ. ಇಂದು ಈಚೆಯಿಂದ ಬಂದ್ರೆ ಬಂಡವಾಳಶಾಹಿಗಳಿಗೆ ಕೊಟ್ಟು ನಮ್ಮ ರಾಜ್ಯನ ಹಾಳು ಮಾಡೋಂಥದ್ದು ಏನೈತೆ? ಈಚೆಯವ್ರ ಹತ್ರ ದುಡ್ಡು ತಗೊಂಡ್ರೆ ಗೊತ್ತಾಗಲ್ಲ. ಮುನ್ಶಾಮಗೌಡನ ಕೇಳಿದ್ರೆ ಊರಲ್ಲಿ ಹೇಳ್ಕೊಬರ್ತಾರೆ ಹೋಗಿ, ಇಷ್ಟು ಕೇಳಿದ್ನು ಅಂತ, ಅಧಿಕಾರಿ ಕೇಳಿದ್ನು ಅಂತ ಹೇಳ್ತಾರಲ್ಲ. ಈಚಿನವ್ರಿಗಾದ್ರೆ ಜಾಸ್ತಿನೂ ಕಿತ್ಕೋಬೋದು, ಸೇಫ್.
ಸೊ ನೀವು ಇದು ಹ್ಞೂ ಕೋಲಾರ ಹ್ಞೂ ಹೇಳಿದ್ರಲ್ಲ.
ಹೋರಾಟ ಅಂದ್ರೆ ಏನು ಅಂತ ಆಗ್ಬಿಟ್ಟಿದೆ. ಈಗ ಹೇಳ್ದೆ, ಆಗ್ಲೇ ಹೇಳ್ದೆ, ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಡಿ ಎಸ್ ಎಸ್ ಸದೃಢವಾಗಿದ್ದಿದ್ದು ಜಿಲ್ಲೆ ಇದು. ಸ್ಟ್ರೈಕ್ ಕರೆ ಕೊಟ್ರೆ ಎಲ್ಲ ನಡುಗೋರು. ಸ್ಟ್ರೈಕ್ ಮಾಡ್ತೀನಿ ಅಂದ್ರೆ ಅರ್ಧ ಅವರ್ ಟೈಮ್ ಕೊಡ್ತಾರೆ, ಅಷ್ಟ್ರೊಳಗೆ ಏನೇನು ಬಡ್ಕೋಬೇಕ ನಾವು ಬಡ್ಕೊಂಡು ಎದ್ದು ಹೋಗ್ತಾ ಇರ್ಬೇಕಿಲ್ಲ ಅಂದ್ರೆ ಲಾಠಿ ಆಡ್ಬಿಟ್ಟು ಕಳಿಸ್ತಾರೆ. ಸ್ಟ್ರೈಕ್ ಅಂದ್ರೆ ಅಷ್ಟೇ, ಅರ್ಧ ಅವರ್ ಟೈಮು. ಏನೇನು ಹೊಟ್ಟೆ ಊರಿಗೆ ಏನೇನು ಭಾಷಣ ಬೇಕೋ ಮಾಡ್ಕೋಬೋದು. ಹ್ಞೂ ಎಲ್ಲ ಆಯ್ತಾ, ನಮ್ಮನ್ನೆಲ್ಲ ಬೈದಿದ್ದು ಆಯ್ತಾ, ಹ್ಞೂ ಎದ್ದೋಗ್ರಿ ಅಂತ ಅಷ್ಟೇ ತಾನೇ. ಎಷ್ಟು ಬೇಕೋ ಬೈಕೋಬೋದು, ಅದಕ್ಕೇನು ತೊಂದರೆ ಇರಲ್ಲ. ಖುಷಿಗೆ ಬೈಕೊಂಡಿದ್ದು ಎದ್ದು ಹೋಗ್ಬೋದು. ಅದೇ ಸ್ಟ್ರೈಕ್ ಅಂದ್ರೆ, ಹೋರಾಟ ಅಂದ್ರೆ ಅದೇ. ನಮ್ದೇನೋ ರೀಕೌಂಟಿಂಗ್ ಆದ್ರೆ ರೂಪುರೇಷೆಗಳು ಮಾಡ್ಕೋಬೇಕು, ಇಲ್ಲ ಅಂದ್ರೆ ತಾಳ್ಮೆಯಿಂದ ಕಾದಿ ಡಿಸಿಷನ್ ತಗೋ.
ಹಾಂ ಹಾಂ
ನಾವು ಕಾಯ್ತಾ ಇದೀವಿ, ನಮ್ಮದು ಬಿ ಜೆ ಪಿಲಿ ಎಲ್ಲ ಸರಿ ಹೋಗ್ಬೇಕಲ್ಲ. ಇನ್ನೇನು ಇದೆಯಾ ಮಾತಾಡ್ದು? ನೋಡ್ರಿ, ಆ ರೋಡ್ನ ಕಿತ್ತಾಕ್ಸ್ಬಿಟ್ರೆ ನೀವು ಹೇಳಿದ್ದೆಲ್ಲ ನಾನು ಕೇಳ್ತೀನಿ. ನೀವು ಯಾವ ಪಾರ್ಟಿಗೂ ಸೇರಿದವರಲ್ಲ.
ಹೌದು, ಕರೆಕ್ಟ್.
ನಾವು ಮಾಡಿದ್ರೆ ಪೊಲಿಟಿಕಲ್ ವೆಂಡೇಟಾ ಅಲ್ವಾ?
ಹೌದು,
ನೀವು ಮಾಡ್ಬೋದಲ್ಲ. ಮೊದಲು ಇಪ್ಪತ್ತು ವರ್ಷದಿಂದ ಒಂದು ಆರ್ಟಿಕಲ್ ಬಂದ್ಬಿಟ್ಟಿದ್ರೆ ಪೇಪರಲ್ಲಿ ನಡ್ಗೋಗ್ಬಿಟ್ಟು ರಾಜೀನಾಮೆ ಕೊಟ್ಬಿಡೋರು.
ಹ್ಞೂ ಹೌದು.
ರಾಮಕೃಷ್ಣ ಹೆಗಡೆ ಅವರು ಫೋನ್ ಕದ್ದಾಲಿಕೆ ಪ್ರಕರಣದಲ್ಲಿ ನನ್ನ ಮೇಲೆ ಆರೋಪ ಬಂತು ಅಂತ ರಾಜೀನಾಮೆ ಕೊಟ್ಟು ಜೈಲಿಗೆ ತಗೊಂಡೋಗಿ ಹಾಕಿದ್ರು. ಇವಾಗ ಅಧಿಕಾರ ಮಾಡ್ತಾರೆ ಜೈಲಿಂದ. ಕೇಜ್ರಿವಾಲ್ ಅವ್ರು ಮಾಡಿದ್ರಲ್ಲ ಮೊನ್ನೆ. ಎಲ್ಲಿ ಮಾಡ್ಬೇಕು ಹೇಳ್ರಿ ಸ್ಟ್ರೈಕ್? ನಾಳೆಯಿಂದ ಇವತ್ತಿಂದಾನೇ ಕೂತ್ಕೊಬಿಡ್ತೀವಿ. ತಾತ್ಕಾಲಿಕವಾಗಿ ಮಾಡೋದಲ್ಲ, ಒಂದು ಎಂಡ್ ತೋರಿಸ್ಬೇಕು. ತಾರ್ಕಿಕ ಹಂತಕ್ಕೆ ತಗೊಂಡೋಗಂಗಿದ್ರೆ ಮಾಡ್ಬೋದು. ಯಾರೂ ಇಲ್ಲ, ಭಯ ಭಕ್ತಿ ಅನ್ನೋದೇ ಇಲ್ಲ, ಹೊಟ್ಟೋಗೈತೆ ಬಿಸ್ನೆಸ್ ರಾಜಕಾರಣ
ಇನ್ನೊಂದು ಹೇಳ್ತಾರೆ, ಗೊತ್ತು, ಹೌದು, ಇನ್ನೊಬ್ರು ಹೇಳ್ತಾ ಇದ್ರು.
ಅಲ್ಲ. ಅವ್ರು ಹೇಳ್ತಾ ಇರೋದು ಪಾಪ ರೂಪ ಶಶಿಧರ್ ಅವ್ರಿಗೆ ಓಟ್ ಹಾಕ್ಬೇಡ್ರಿ ಅಂತ ಹೇಳೋದವ್ರು, ಇಂಡೈರೆಕ್ಟ್ ಆಗಿ ಹೇಳೋರು.
ಹ್ಞೂ ಅಲ್ಲ ಇಮ್ಮ
ಅವ್ರು ಹೇಳೋದು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿನ ಓಡಿಸ್ಬೇಕು ಅಂತ ಹೇಳೋದು ಅವ್ರು ಇಂಡೈರೆಕ್ಟ್ ಆಗಿ. ನಿಮ್ಗೆ ಅದು ಅರ್ಥ ಆಗ್ತಾ ಇಲ್ಲ. ಸೋನಿಯಾ ಗಾಂಧಿ ಬೇರೆ ದೇಶದವರು, ಅವ್ರಿಗೆ ಒಂದು ಓಟ್ ಹಾಕ್ಬೇಡ್ರಿ ಅಂತ ಹೇಳೋದವ್ರು ಅಲ್ವಾ? ಅವ್ರು ಹಂಗೆ ಇಂಡೈರೆಕ್ಟ್ ಆಗಿ ಹಂಗೆ ನನಗಲ್ಲ ಹೇಳ್ತಾ ಇರೋದು. ರೂಪಾ ಶಶಿಧರ್ ಅವ್ರಿಗೆ, ಆ ಕೊತ್ತೂರು ಮಂಜು ಪಾಪ ಅವ್ರಿಗೆ, ಅವ್ರಿಗೆಲ್ಲ ಆಗಲ್ಲ ಅವ್ರು ನೋಡಿದ್ರೆ. ಅದಕ್ಕೆ ಇಂಡೈರೆಕ್ಟ್ ಆಗಿ ನನ್ನ ಇಟ್ಕೊಂಡು ಸೋನಿಯಾ ಗಾಂಧಿ ಮೇಲೆ ಹೇಳ್ತಾ ಇರೋದು, ಬೇರೆ ದೇಶದಿಂದ ಬಂದಾಳ ಅಮ್ಮನಿಗೆ ಯಾಕೆ ಓಟ್ ಹಾಕ್ತೀರಿ, ಆ ಅಮ್ಮನಿಗೆ ಯಾಕೆ ಗೌರವ ಕೊಡ್ಬೇಕು ಅನ್ನೋದು ಅವ್ರು ಹೇಳೋದು ಅಲ್ವಾ?
ಹಾಂ ಹೌದು
ಕೇಳ್ಬೇಕು ಅವ್ರು, ಅದಕ್ಕೆ ಹೇಳೋದು.
ಹಾಕ್ತೀವಿ. ಹ್ಞೂ
ದೇಶದ ಹೆಣ್ಮಗಳು ಹುಟ್ಟಿರೋದು ಯಾವುದೇ ಕಾರಣಕ್ಕೂ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಡಿ ಅಂತ ಅವ್ರು ಹೇಳ್ತಾ ಇರೋದು ಇಂಡೈರೆಕ್ಟ್ ಆಗಿ. ವೇಣುಗೋಪಾಲ್ ಅವ್ರು ಬರ್ತಾರಲ್ಲ ಇನ್ಚಾರ್ಜು, ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಇನ್ಚಾರ್ಜ್ ಬಂದವ್ರೆ, ಅವ್ರಿಗೆ ಮರ್ಯಾದೆ ಕೊಡಬೇಡ್ರಿ ಅಂತ ಅವ್ರು ಹೇಳ್ತಾ ಇರೋದು. ಸುರ್ಜೇವಾಲೆ ಬರ್ತಾರಲ್ಲ, ಅವ್ರಿಗೆ ಗೌರವ ಕೊಡಬೇಡ್ರಿ, ಬೇರೆ ರಾಜ್ಯದಿಂದ ಬರ್ತಾವ್ರೆ, ನಮ್ಮ ರಾಜ್ಯ ನಾವೇ ತಿನ್ಕಂತೀವಿ, ಅವ್ರನ್ನೆಲ್ಲ ಬರ್ಸ್ಬೇಡ್ರಿ ಅಂತ ಇಂಡೈರೆಕ್ಟ್ ಆಗಿ ಅವ್ರು ಹೇಳ್ತಾರೆ.
ಹ್ಞೂ ಸೊ ಯಾವ ರೀತಿ ರೂಪ.